ನಮ್ಮ ನೆಚ್ಚಿನ ಕಲಾವಿದರಾಗಿ ನಮ್ಮ ಜೊತೆಗೂಡಿ ಓಡಾಡ್ತಿದ್ದಂತ ಒಳ್ಳೆ ವ್ಯಕ್ತಿಯಾದಂತ ನಮ್ಮ ಮೂಡಲ ಅಗ್ರಹಾರ ಗ್ರಾಮದ ನಾಗಣ್ಣನವರ ಸುಪುತ್ರರಾದಂತ ಚಂದ್ರವರು ಅಂತ ಕೀಬೋರ್ಡ್ ಕಲಾವಿದರು, ಬಹಳ ಹೆಸರುವಾಸಿಯಾದಂತ ವ್ಯಕ್ತಿ, ಚಿಕ್ಕ ವಯಸ್ಸಿನಲ್ಲಿ ಒಳ್ಳೆ ಸಾಧನೆ ಮಾಡ್ತಿದ್ದವರು. ನಿನ್ನೆ ನಮ್ಮ ಆ ಪುಣ್ಯವಾದಂತ ಸ್ನೇಹಿತರಾದಂಥವರ ಸಾವು ಒಂದು ಅಪಘಾತದಲ್ಲಿ ಆಯಿತು. ಕಾರ್ಯಕ್ರಮ ಮುಗಿಸಿ ಹೋಗುವ ಸಂದರ್ಭದಲ್ಲಿ ನಿದ್ದೆಗೆಟ್ಟಿದ್ದಂತ ಒಂದು ಪರಿಣಾಮ, ಒಂದು ಒಂದು ಟಯರ್ಡ್ ಆದಂತ ಒಂದು ಸಂದರ್ಭದಲ್ಲಿ ಹೋಗುವ ಸಂದರ್ಭದಲ್ಲಿ ಅಪಘಾತಕ್ಕೆ ಒಂದು ಲಾರಿಗೆ ಹೀಡಾಗಿ ಕಣ್ಣು ಮುಚ್ಚಿಬಿಟ್ಟ ಮಹಾನುಭಾವರು. ಯಾಕೆಂದ್ರೆ ಇಂಥ ಕಾರ್ಯಕ್ರಮಗಳನ್ನ ನಾವು ಅನೇಕ ಕೊಡ್ತೇವೆ, ಅನೇಕ ಕಾರ್ಯಕ್ರಮದಲ್ಲಿ ಅವರು ನುಡಿಸಿದ್ದಾರೆ. ಇವತ್ತು ಆ ಮಹಾನುಭಾವರು ನಮ್ಮ ಜೊತೆಗಿಲ್ಲ. ಕೋಟಿ ಕೊಟ್ಟರು ತಾನೇ ನಾವು ಆ ಕೀಬೋರ್ಡ್ ಚಂದ್ರನ ಮತ್ತೆ ತರಕಾಗತ್ತಾ? ಖಂಡಿತವಾಗ್ಲಿಲ್ಲ. ಆದ್ರೆ ಶರಣರ ಗುಣವ ಮರಣದಲ್ಲಿ ನೋಡುವ ಹಾಗೆ ದೊಡ್ಡವರು ಹೇಳುವ ಹಾಗೆ ಆ ವ್ಯಕ್ತಿ ನಮ್ಮನ್ನ ದೂರ ಮಾಡಿಕೊಂಡ್ರು ನಿಜ, ಆ ವ್ಯಕ್ತಿ ನಮ್ಮಿಂದ ದೂರವಾದ್ರು ನಿಜ, ಆದ್ರೆ ಆ ವ್ಯಕ್ತಿಯ ನೆನಪು ನಮಗೆ ಯಾವತ್ತೂ ಕಣ್ಮೇರೆ ಆಗಲ್ಲ, ಸದಾ ನಮ್ಮ ಜೊತೆಗಿರುತ್ತೆ. ಅವರು ನುಡಿಸ್ತಿದ್ದ ವೇದಿಕೆಗಳಾಗಿರ್ಬೋದು, ಜೊತೆಯಾಗಿ ಸೇರುತ್ತಿದ್ದ ಕಲಾವಿದರಾಗಿರ್ಬೋದು, ಅವರ ಒಂದು ವ್ಯಕ್ತಿತ್ವದ ಒಂದು ಗೌರವ ಆಗಿರ್ಬೋದು ಹೆಚ್ಚಿನ ರೀತಿಯಲ್ಲಿ ಬೆಳೆದಿದೆ. ಇವತ್ತು ಅವರು ನಮ್ಮ ಜೊತೆಗಿಲ್ಲದಿದ್ದರೂ ಅವರ ಒಂದು ನೆನಪು ಸದಾ, ಅವರು ನುಡಿಸ್ತಿದ್ದಂತ ಗೀತೆಗಳು, ಭಾರತ ನುಡಿಸ್ತಿದ್ದಂತ ಒಂದು ಕತೆಗಳು ಎಲ್ಲವೂ ನೆನಪಾಗಿರುತ್ತೆ ಅಂತ ವ್ಯಕ್ತಿ. ಅದಕ್ಕೆ ದೊಡ್ಡವರೊಂದು ಮಾತು ಹೇಳ್ತಾರೆ, ಇಲ್ಲಿ ಸಲ್ಲುವವರು ಅಲ್ಲೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಎಲ್ಲೂ ಸಲ್ಲರಯ್ಯ. ಇಲ್ಲಿ ಎಲ್ರಿಗೂ ಬೇಕಾದ ವ್ಯಕ್ತಿಯಲ್ಲಿ ಭಗವಂತನಿಗೂ ಬೇಕಾಗಿರ್ತಾನೆ, ಇಲ್ಲಿ ಯಾರಿಗೂ ಬೇಡವಾದ ವ್ಯಕ್ತಿಯಲ್ಲಿ ಭಗವಂತನಿಗೂ ಬೇಡವಾಗಿರ್ತಾನೆ. ಇಲ್ಲಿ ನಮ್ಮೆಲ್ರಿಗೂ ಬೇಕಾಗಿತ್ತು ನಮ್ಮ ಚಂದ್ರರವರು, ಕೀಬೋರ್ಡ್ ಚಂದ್ರರವರು ಬಹಳ ಹೆಸರುವಾಸಿಯಾದವರು, ಹೆಮ್ಮೆಯಿಂದ ಹೇಳ್ಬೋದು. ಇನ್ನು ಬಾಳಿ ಬದುಕಬೇಕಾದದ್ದು ತಮ್ಮ ಕುಟುಂಬದವರು, ಬಂಧು ಬಳಗ ಎಲ್ಲರನ್ನು ಕೂಡ ತೊರೆದಿವತ್ತು ನಿನ್ನೆ ನಮ್ಮನ್ನೆಲ್ಲ ಕಣ್ಮರೆಯಾಗೋದ್ರು. ನಾವು ಅವರ ದರ್ಶನ ಮಾಡಬಹುದಾಯ್ತು. ಅನಗತ್ಯವಾಗಿ ಒಂದು ಪುಣ್ಯಕ್ಷೇತ್ರಕ್ಕೆ ಹೋದಿದಂತ ಒಂದು ಸಂದರ್ಭದಲ್ಲಾದ ಘಟನೆ ನಾವು ಬರುವಷ್ಟರಲ್ಲಿ ಎಲ್ಲವೂ ಕೂಡ ಮುಗಿದೋಗಿತ್ತು. ಆದ್ರೆ ಆ ವ್ಯಕ್ತಿ ನಮ್ಮಿಂದ ದೂರವಾಗಿಲ್ಲ ಅನ್ನೋ ನೆನಪು ನಮಗೆ ಸದಾ ಇದೆ. ಈ ಸಂದರ್ಭದಲ್ಲಿ ಆ ಮಹಾ ವ್ಯಕ್ತಿಯಾದಂತ ನಮ್ಮ ಕೀಬೋರ್ಡ್ ಚಂದ್ರರವರಿಗೆ ಒಂದು ಗೀತೆಯನ್ನು ಸಮರ್ಪಣೆ ಮಾಡ್ತಾ ನಮ್ಮ ಕಾರ್ಯಕ್ರಮ ಮುಂದೆ ಬಾಕ್ಪುರಾಣ. ಪರಮಾತ್ಮ ಒಳ್ಳೇದ್ ಮಾಡ್ಲಿ. ಪೂಜೆ ಮಾಡಿ. ಯಾರ ಶಾಪವೋ, ಯಾವ ಜನ್ಮದ ಪಾಪವೋ, ಶ್ರೀಮಾನ್ ಚಂದ್ರುರವರೇ ನೀವು ಕಲಾ ಸೇವೆಯನ್ನು ಮಾಡಿ ಭಗವಂತನ ಪಾದವ ಸೇರಿದಿರಾ. ಆ ಆ ಚಂದ್ರರವರು.
ಹೂವಿನ ಪಲ್ಲಕ್ಕಿ ಮೇಲೆ ಹೊರಟಿತು ನಿಮ್ಮ ಕೊನೆಯ ಮೆರವಣಿಗೆ. ಮೂಡಲ ಅಗ್ರಹಾರ ಗ್ರಾಮದ ಚಂದ್ರೂರವರೇ, ಬಾಳಿ ಬದುಕಿದ ನೀವು ದೂರವಾದಿರ. ಹೂವಿನ ಪಲ್ಲಕ್ಕಿ ಮೇಲೆ ಹೊರಟಿತು ನಿಮ್ಮ ಕೊನೆಯ ಮೆರವಣಿಗೆ. ಮೂಡಲ ಅಗ್ರಹಾರ ಗ್ರಾಮದ ಚಂದ್ರೂರವರೇ, ಬಾಳಿ ಬದುಕಿದ ನೀವು ದೂರವಾದಿರ. ಮಡದಿ ಮಕ್ಕಳು ಬಂದು ಬಳಗವ ಬಿಟ್ಟು ನೀವು ಹೋದಿರ, ಬಾಳಿದಂತ ಮನೆಯನು ದೂರ ಮಾಡಿ ಹೋದಿರ. ಚಂದ್ರರವರೇ, ಆ ಮಡದಿ ಮಕ್ಕಳು ಬಂದು ಬಳಗವ ಬಿಟ್ಟು ನೀವು ಹೋದಿರ, ಬಾಳಿದಂತ ಮನೆಯನು ದೂರ ಮಾಡಿ ಹೋದಿರ. ನೀವು ಇಲ್ಲದ ಈ ಮನೆಯು ದುಃಖದ ಮಡುವಾಯಿತು. ಚಂದ್ರರವರೇ, ಆ ನೀವು ಇಲ್ಲದ ಈ ಮನೆಯು ದುಃಖದ ಮಡುವಾಯಿತು. ಬಂಧು ಬಳಗವು ಎಲ್ಲ ಸೇರಿ ಹಾಲು ತುಪ್ಪವ ಎರೆದರು. ದೇವನೇ ಮಹದೇವನೇ ಆತ್ಮಕ್ಕೆ ಶಾಂತಿ ನೀಡೋ. ಆ ಓ ಹೂವಿನ ಪಲ್ಲಕ್ಕಿ ಮೇಲೆ ಹೊರಟಿತು ನಿಮ್ಮ ಕೊನೆಯ ಮೆರವಣಿಗೆ. ಮೂಡಲ ಅಗ್ರಹಾರ ಗ್ರಾಮದ ಚಂದ್ರೂರವರೇ, ಬಾಳಿ ಬದುಕಿದ ನೀವು ತೊರೆದು ಹೋದಿರಾ. ನಿಮ್ಮ ಮಡದಿಯ ಹಣೆಯ ಕುಂಕುಮ ಕೈ ಬಳೆಗಳ ಹೊಡೆದರು, ಮುಡಿಯ ಹೂಗಳು ಕಾಲುಂಗುರ ಮಾಂಗಲ್ಯವ ತೆಗೆದರು. ಆ ನಿಮ್ಮ ಮಡದಿಯ ಹಣೆಯ ಕುಂಕುಮ ಕೈ ಬಳೆಗಳ ಹೊಡೆದರು, ಮುಡಿಯ ಹೂಗಳು ಕಾಲುಂಗುರ ಮಾಂಗಲ್ಯವ ತೆಗೆದರು. ಅರಿಶಿನ ಮುತ್ತೈದೆ ಭಾಗ್ಯವು ಇಂದಿಗೆ ಕೊನೆಯಾಗಿದೆ. ಅಯ್ಯೋ, ಆ ಅರಿಶಿನ ಮುತ್ತೈದೆ ಭಾಗ್ಯವು ಇಂದಿಗೆ ಕೊನೆಯಾಯಿತೆ. ಏನೇ ಇದ್ದರೂ ಮತ್ತೆ ಬಾರದು ಹೆಣ್ಣಿಗೆ ಸೌಭಾಗ್ಯವೋ. ದೇವನೇ ಮಹದೇವನೇ ಆತ್ಮಕ್ಕೆ ಶಾಂತಿ ನೀಡು. ಆ ಹೂವಿನ ಪಲ್ಲಕ್ಕಿ ಮೇಲೆ ಹೊರಟಿತು ನಿಮ್ಮ ಕೊನೆಯ ಮೆರವಣಿಗೆ. ಮೂಡಲ ಅಗ್ರಹಾರ ಗ್ರಾಮದ ಚಂದ್ರೂರವರೇ, ಬಾಳಿ ಬದುಕಿದ ನೀವು ದೂರವ ಹೋದಿರ. ಅಯ್ಯೋ, ಮನೆಯವರೆಲ್ಲರ ತೊರೆದು, ಕಲಾ ದೇವತೆಯ ತೊರೆದು ವೈಕುಂಠವನ್ನು ಸೇರಿದಿರಾ ಚಂದ್ರೂರವರೇ. ಅಯ್ಯ.